ನೆನಪು ಬರತೈತಿ ಶ್ರಾವಣ ತಿಂಗಳಾಗ, ನಿನ್ನ ನೆನಪು ಬರತೈತಿ, ನೆನಪು ಬರತೈತಿ, ಮನದಾಗ ಹೆಂಗೆಂಗೋ ಆಗತೈತಿ, ನೆನಪು ಬರತೈತಿ, ಮನದಾಗ ಹೆಂಗೆಂಗೋ ಆಗತೈತಿ. ಅಬ್ಬ, ಈಗ ಜೀವ ಹೋಗಿ ದೊಡ್ಡ ಬಂದಂಗ ಆತ್ ನೋಡ್ರಿ. ಈಗ ಉಸಿರು ಬಿಟ್ಟು ಅಡ್ಡಂಗ ಆತ ನನ್ನ ಜೀವನ. ಯಾಕಂದ್ರೆ ಈ ಗಿರ್ನಿ ಸಮ ಸಾಕ ಹೋಗ್ಬಿಡತ್ತೆ ನನಗೆ. ಅದಕ್ಕೆ 10 HP ಅವನವ್ನು ಮೋಟ್ರ್ ಕುಂದಿರ್ಸ್ಬಿಟ್ಟೇನಿ. ಈಗ ಚಿಂತನೆ ಇಲ್ಲ, ಆರಾಮ್ ಇರ್ಬೋದು. ಅದ್ರಾಗ ಈ ನಮ್ಮ ಬೆಳ್ಳಪ್ಪ ಮಾವ ಯಾಕಡೆ ಹೋಗ್ಯಾನ ಏನೋ, ಚಂದಾಗ ಅವನ್ನ ಮದ್ವೆ ಮಾಡ್ಕೊಂಡು ಸಂಸಾರ ಮಾಡ್ಬೇಕಂತ ಇನ್ನೋರ್ಗೆ ಪತ್ತೆನೇ ಇಲ್ಲ.
ಹತ್ತ ಬಾರ ಬಂಡ್ಯಾಗ ಇಣಕಿ ನೋಡಬೇಡ ಕಿಣಿಕ್ಯಾಗ, ಪಕ್ಕದ ಮನೆಯ ಮಾನಿ ನನ್ನ ಮನಸ್ಸಿಗೆ ಬರಬ್ಯಾಡ, ಒಲ್ಲಿ ಹೊಂಟರ ನಿನ್ನ ಮನೆಯ ಗಲ್ಲಿ ಬ್ಯಾಡ.
ಏನ ತಳ ತಳ ಹೊಳ್ಳಿತವಗಲ್ಲ ನಿನ್ನ ಗಲ್ಲ ನೋಡಿ ಆದೆನಪಿಲ್ಲ, ತಳ ತಳ ಹೊಳ್ಳಿತವಗಲ್ಲ ನಿನ್ನ ಗಲ್ಲ ನೋಡಿ ಆದೆನಪಿಲ್ಲ, ಕಣ್ಣಿಗೆ ಹಾಕಿದಿಗಾಗಲ ನಿನ್ನ ನೋಡಿ ಆದೇನು ನಾಪಿಲ, ಕಣ್ಣಿಗೆ ಹಾಕಿದಿಗಾಗಲ ನಿನ್ನ ನೋಡಿ ಆದೇನು ನಾಪಿಲ.
ಕಟ್ಟಿನಾಡ ಬೆಣಕಟ್ಟಿ ಹುಡುಗಿ ನನ್ನೂರ, ಗಾಂಧಿ ಸರ್ಕಲದಾಗ ನಿಂತಿ ನಿಂದ ಯಾವೂರ, ಮಹಾರಾಷ್ಟ್ರ ಮಲ್ಲಿಗೆ ಹೂವ ನಿನ್ನ ಮಾರಿ ಬಣ್ಣ, ನಿನ್ನ ಹಡೆದವ್ವಗ ನನ್ನ ನಮನ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಬರ ಮಡಿನಿ ಪ್ಯಾಸಣ್ಣ, ಹರಿಯಂತ ಬುಡ್ಡುಗರ್ರ ಮುದುಕರಿಗೆಲ್ಲ ಕೊಡ್ತೀನಿ ಟೆನ್ಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಬರ ಅಗಿನಿ ಪ್ಯಾಸಣ್ಣ, ಹರಿಯಂತ ಬುಡ್ಡುಗರ್ರ ಮುದುಕರಿಗೆಲ್ಲ ಕೊಡ್ತೀನಿ ಟೆನ್ಷನ್ನ.
ಯಾದಿ ಮ್ಯಾಗ ಶಾದಿ ತೊಡಗಿಲ ಮಾಡ್ಯಾರ ಮದ್ವಿ, ಯಾದಿ ಮ್ಯಾಲೆ ಶಾದಿ ತೊಡಗಿಲ ಮಾಡ್ಯಾರ ಮದ್ವಿ. ಹೇ ನಿನ್ನ ನನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿನ್ನ ಮಂದಿ ನಂದ್ಯಾಕ ನನ್ನ ಬೆನ್ನ ಹತ್ತೈತಿ, ನಿನ್ನ ನನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿನ್ನ ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸೊಡಲೇನ ರೊಕ್ಕದ ಮ್ಯಾಗ, ನನ್ನ ಪ್ರೀತಿಗೆ ಬೆಲೆಯ ಕೊಡ್ಲಿಲ್ಲ ನಿನ್ನ ಸೊಡಲೇನ ರೊಕ್ಕದ ಮ್ಯಾಗ. ದಿನಕ್ಕೊಂದು ಸಾಗ ಕಟ್ಟಿಕೊಂಡು ಗೆಳೆಯ ಹದಗಟ್ಟಿ ಬರಗಟ್ಟಿ ಹದಗಟ್ಟಿ ಬರಗಟ್ಟಿ.
ಲವ್ ಮಾಡಬೇಕ ಗೆಳತಿ ಜೀವನದಾಗ ಒಮ್ಮ್ಯಾರ, ಲವ್ ಮಾಡಬೇಕ ಗೆಳತಿ ಜೀವನದಾಗ ಒಮ್ಮ್ಯಾರ, ಮನಸ ಮನಸ ಕೂಡಬೇಕ ಜೀವನ ಪಾವಿತ್ರ, ಮನಸ ಮನಸ ಕೂಡಬೇಕ ಜೀವನ ಪಾವಿತ್ರ.
ಲವ್ ಆತ ಲಪಡಾತ ಮೊನ್ನೆ ಯಾವತ್ತು ಮದುವೆ ಆತ, ಕೈ ಮುಗಿತೀನಿ ಮದುವೆಗೆ ಬಾರ ಅಂದಿದ್ದ. ನಾ ಅಲ್ಲಿ ನೀ ಇಲ್ಲಿ ಮರುಗೋದಾತ ಮನದಲ್ಲಿ, ನಾವು ಮಾಡಿದ ಜಾಗ ಆತ ಈ ಕಾಲಿ.
ಸಿಂಗಾರಿ ಬಂಗಾರಿ ಮರಿಬೇಡ ನಮ್ಮ ಪ್ರೀತಿನ, ಈ ತರ ಹೊಂಟರ ಹೆಂಗ ಗೆಳತಿನ. ಸಿಂಗಾರಿ ಬಂಗಾರಿ ಮರಿಬೇಡ ಈ ಪ್ರೀತಿನ, ಈ ತರ ಹೊಂಟರ ಗೆಳತಿ ಹೆಂಗನ.
ಹಿಂದಿಂದ ಬರಬ್ಯಾಡ ಬೆನ್ಕಟ್ಟಿ ಹಮ್ಮೀರ, ಜೀವನದಾಗ ಕಂಡಿಲ್ಲೇನೋ ನನ್ನಂತ ಹುಡುಗೇನ. ಮೂರು ಬಿಟ್ಟ ನಿಂತಿ ನನ್ನ ಬೆನ್ನ ಹತ್ತಿ, ನನ್ನ ಹೆಸರು ತಗೊಂಡು ಏನು ಮಾಡತಿ?
ತೈ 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 ಸಿಂಗಾರಿ ಹರೆ ತೈ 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 ಬಂಗಾರಿ, ತೈ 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 ಸಿಂಗಾರಿ ಹರೆ ತೈ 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 ಬಂಗಾರಿ, ಬಂಗಾರಿ ಸಿಂಗಾರಿ ನಮ್ಮೂರ ಕಾವೇರಿ ವಯ್ಯಾರಿ. ಬೀಸು ನಡಿಲೆ ಏ ಪೋರಿ ಏ ಪೋರಿ ಏ ಪೋರಿ.
ನೀ ಡ್ರೈವರ ನನ್ನ ಲವ್ವರ, ನೀ ಡ್ರೈವರ ನನ್ನ ಲವ್ವರ, ಓ ಬೆಡ್ದೂರ ಓ ಬೆಡ್ದೂರ.
ನಡುವೂರಾಗ ಕಡದರ ಕಡಲಿ ತರತೆನ್ನ ಬಿಡುತ್ತಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾವ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾವ ಅಂಜಿಕೆ ನನಗಿಲ್ಲ.
ಬಂದೆ ಬೆಳ್ಳಪ್ಪ ಮಾವ. ಅಬ್ಬ ಈಗ ನನ್ನ ಜೀವನ ಚಲೋ ಆತ್ ನೋಡ್ರಿ. ಹಂಗಾರ ಇನ್ನು ಮುಂದೆ ನನ್ನ ಜೀವನ ಆರಾಮ್ ಇರ್ತೈತಿ ಬೆಳಪ್ಪ ಒಂದ್ಸತಿ.
ಅಲ್ಲೇ ಹುಡುಗಿ, ನಿನಗ ಪೋರಿ ಅಂದ್ಯ, ಇನ್ನ ಸಿಟ್ಟು ಬಂದಿಲ್ಲ ಏನ್ ಹೆಂಗ ಮತ್ತ?
ಯಾವ.